ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮ ಮುಂದೆ ಜೀವನದಲ್ಲಿ ಸಮಯದ ಮಹತ್ವವನ್ನು ಕುರಿತು ಮಾತನಾಡಲು ಇಚ್ಛಿಸುತ್ತೇನೆ. ನಮ್ಮೆಲ್ಲರ ಜೀವನದಲ್ಲಿ ಸಮಯ ಎನ್ನುವುದು ಅತ್ಯಂತ ಅಮೂಲ್ಯವಾದ ಸಂಪತ್ತು. ಇದು ಹಣದಂತೆ ಕೊಂಡುಕೊಳ್ಳಲಾಗದು, ಉಳಿಸಿಕೊಳ್ಳಲಾಗದು ಅಥವಾ ಹಿಂದಕ್ಕೆ ತರುವಂತಿಲ್ಲ. ಸಮಯವನ್ನು ಅರ್ಥಪೂರ್ಣವಾಗಿ ಬಳಸಿದರೆ ಅದು ಯಶಸ್ಸಿನ ಹಾದಿಯಾಗಿ ಮಾರ್ಗದರ್ಶಿಸುತ್ತದೆ. ಸಮಯ ಎಂಬುದು ಜೀವಮಾನದಲ್ಲಿ ಎಲ್ಲರಿಗೂ ಸಮಾನವಾಗಿ ದೊರೆಯುವ ದೇವರ ದಯೆಯಿಂದ ಕೊಡುಗೆ. ದಿನಕ್ಕೆ 24 ಗಂಟೆಗಳು ಬಡವನಿಗೂ ಶ್ರೀಮಂತನಿಗೂ ವಿದ್ಯಾರ್ಥಿಗೂ ಉದ್ಯೋಗಿಗೂ ಸಮಾನವಾಗಿ ದೊರೆಯುತ್ತವೆ. ಆದರೆ ಆ 24 ಗಂಟೆಗಳನ್ನು ಹೇಗೆ ಬಳಸುತ್ತೇವೆ ಎಂಬುದರ ಮೇಲೆ ನಮ್ಮ ಭವಿಷ್ಯ ಆಧಾರಿತವಾಗಿರುತ್ತದೆ. ಪ್ರತಿಯೊಬ್ಬರೂ ಸಮಯವನ್ನು ಜಾಣ್ಮೆಯಿಂದ ಬಳಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ತಮ್ಮ ಪಠ್ಯಕ್ರಮವನ್ನು ಸಮಯಪಾಲನೆಯೊಂದಿಗೆ ಕೈಗೊಳ್ಳಬೇಕು. ಪರೀಕ್ಷೆಯ ಸಮಯದಲ್ಲಿ ಅಧ್ಯಯನಕ್ಕಾಗಿ ಸಮಯ ಕಳೆದು ಹೋಗಿದರೆ ನಂತರ ಏನು ಪಶ್ಚಾತ್ತಾಪವಾಗಿದ್ದರೂ ಅದು ಪ್ರಯೋಜನವಾಗದು. ನಾಳೆ ಮಾಡೋಣ ಎಂಬ ಆಲಸ್ಯ ನಮ್ಮ ಸ್ವಪ್ನಗಳನ್ನು ನಾಶ ಮಾಡಬಹುದು. ಸಮಯ ನದಿಯಂತಿದ್ದು ಅದು ಹರಿದು ಹೋಗುತ್ತಿರುತ್ತದೆ. ಒಂದು ವೇಳೆ ಅದು ಕೈಯಿಂದ ಜಾರಿ ಹೋದರೆ ಮತ್ತೆ ಹಿಡಿಯಲು ಸಾಧ್ಯವಿಲ್ಲ. ನಮ್ಮ ಪೂರ್ವಜರು ಈ ಬಗ್ಗೆ ಹಲವಾರು ಸರಳ ಮಾತುಗಳನ್ನು ಹೇಳಿದ್ದಾರೆ. ಕಾಲಕ್ಕೆ ಮೌಲ್ಯ ಕೊಡು, ಕಾಲ ಹಾರಿ ಹೋಗುವುದರ ಮೊದಲೇ ಕಾರ್ಯ ಮಾಡಿ ಎಂದು. ಇವುಗಳು ಕೇಳಲು ಸರಳವಾದರೂ ಜೀವನದ ಶ್ರೇಷ್ಠ ಮಾರ್ಗದರ್ಶಕ ವಾಕ್ಯಗಳಾಗಿವೆ. ಉದಾಹರಣೆಗೆ, ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಸಮಯದ ಮಹತ್ವವನ್ನು ಅತ್ಯಂತ ಉನ್ನತ ಮಟ್ಟದಲ್ಲಿ ಪಾಲಿಸಿದ್ದರು. ಅವರು ಪ್ರತಿದಿನ ಯೋಜನೆಯೊಂದಿಗೆ ಉಪಯೋಗಿಸುತ್ತಿದ್ದರು. ಒಂದು ನಿಮಿಷವೂ ವ್ಯರ್ಥವಾಗದಂತೆ ಅವರು ತಮ್ಮ ದಿನಚರಿಯನ್ನು ರೂಪಿಸಿಕೊಂಡಿದ್ದರು. ಅವರ ಸಮಯಪಾಲನೆ, ಶಿಸ್ತು ಅವರ ಮಹಾನ್ ನಾಯಕನಾಗಿ ಬೆಳೆದ ಕಾರಣಗಳಲ್ಲಿ ಒಂದು. ಇಂದು ಕಾಲದಲ್ಲಿ ತಂತ್ರಜ್ಞಾನವು ಬಹಳಷ್ಟು ಬೆಳವಣಿಗೆಗೊಂಡಿದೆ. ಆದರೆ ಈ ತಂತ್ರಜ್ಞಾನವು ನಮಗೆ ಸಮಯ ಉಳಿಸಲು ಸಹಾಯ ಮಾಡಬೇಕಾಗಿ ಬದಲಾಗಿ ಅಪವ್ಯಯ ಮಾಡುವ ಮಾರ್ಗದರ್ಶಕವಾಗುತ್ತಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕಳೆದು ಹೋಗುವ ಸಮಯವನ್ನು ನಾವು ಗಮನಿಸದೆ ನಮ್ಮ ಜೀವನದ ಅಮೂಲ್ಯ ಕ್ಷಣಗಳನ್ನು ನಷ್ಟ ಮಾಡುತ್ತಿದ್ದೇವೆ. ಈ ಬದಲು ನಾವು ಆ ಸಮಯವನ್ನು ಓದುವುದಕ್ಕೆ, ಹೊಸ ಕೌಶಲ್ಯ ಕಲಿಯುವುದಕ್ಕೆ ಅಥವಾ ನಮ್ಮ ಆರೋಗ್ಯದ ಕಾಳಜಿ ತಾಳುವುದಕ್ಕೆ ಬಳಸಿದರೆ ಅದು ನಮಗೆ ಜೀವನದಲ್ಲಿ ಪ್ರಗತಿಯತ್ತ ಕರೆದೊಯ್ಯುತ್ತದೆ. ಸಮಯವನ್ನು ಗೌರವಿಸುವವನು ಜೀವನವನ್ನು ಗೌರವಿಸುತ್ತಾನೆ. ಸಮಯ ನಿರ್ವಹಣೆಯಲ್ಲಿ ಉನ್ನತ ಶಿಸ್ತು ಸಾಧಿಸಿದವರು ಯಾವ ಕ್ಷೇತ್ರದಲ್ಲಾದರೂ ಮುನ್ನಡೆಯಬಹುದು. ವೈದ್ಯಕೀಯ, ಇಂಜಿನಿಯರಿಂಗ್, ಕಲೆ, ಕ್ರೀಡೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಮಯ ಪಾಲನೆ ಅನಿವಾರ್ಯವಾಗಿದೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ತಂತ್ರಜ್ಞಾನದ ಮಟ್ಟ ಸಮಯದ ಬಳಕೆಯ ಮೂಲಕವೇ ನಿರ್ಧರಿಸಬಹುದು.
ಸಮಯವನ್ನು ವ್ಯರ್ಥ ಮಾಡುವವನು ಏನೂ ಸಾಧಿಸಲಾಗದು. ಆದ್ದರಿಂದ ನಾವು ಪ್ರತಿದಿನ ನಮ್ಮ ಸಮಯವನ್ನು ಹೇಗೆ ಬಳಸುತ್ತಿದ್ದೇವೆ ಎಂಬುದರ ಬಗ್ಗೆ ಎಚ್ಚರಿಕೆಯಿಂದಿರಬೇಕು. ದಿನನಿತ್ಯ ಒಂದು ಪಟ್ಟಿ ತಯಾರಿಸಿ ಅದಕ್ಕೆ ಅನುಸಾರವಾಗಿ ಕಾರ್ಯನಿರ್ವಹಿಸಿದರೆ ನಾವು ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತೇವೆ. ಅಂತಿಮವಾಗಿ ನಾನು ಇಲ್ಲಿ ಎಚ್ಚರಿಕೆ ನೀಡುತ್ತೇನೆ, ಸಮಯ ನಮ್ಮನ್ನು ಕಾಯುವುದಿಲ್ಲ. ನಾವು ಸಮಯವನ್ನು ಗೌರವಿಸಿದರೆ ಅದು ನಮಗೆ ಯಶಸ್ಸು ತರುತ್ತದೆ. ಆದರೆ ನಾವು ಸಮಯವನ್ನು ಕಳೆದುಕೊಂಡರೆ ಅದು ನಮಗೆ ಅನುಪಾತವಲ್ಲದೆ ಏನನ್ನೂ ನೀಡದು. ಅದಕ್ಕೆ ಕಾಲ ಬಲ್ಲವನು ಕೃತಕಾಲನಾಗುತ್ತಾನೆ ಎಂಬ ನುಡಿಯನ್ನು ನೆನಪಿಸಿಕೊಳ್ಳಿ. ಸಮಯದ ಸದ್ಬಳಕೆ ನಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಸಮಯ ಸದುಪಯೋಗದಿಂದ ಜೀವನವನ್ನು ಬೆಳಗಿಸೋಣ. ಪ್ರತಿದಿನ ಹೊಸ ದಿನ, ಹೊಸ ಅವಕಾಶ. ಆ ಅವಕಾಶವನ್ನು ಹಿಡಿದು ಸಮಯವನ್ನು ನಮ್ಮ ಗೆಳೆಯನಂತೆ ಬಳಸಿ ಜೀವನದಲ್ಲಿ ಉಜ್ವಲ ಭವಿಷ್ಯ ನಿರ್ಮಿಸೋಣ. ಧನ್ಯವಾದಗಳು.